ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಬರ್ರಿ ಇವತ್ತಿನ ವ್ಲಾಗ ಸ್ಟಾರ್ಟ್ ಮಾಡೋಣತ್ತ. ನೋಡ್ರಿ ಇಲ್ಲಿ ಕೂತಾರ ನೋಡ್ರಿ ಅವರು. ಹಾಯ್ ರಚ್ಚು. ಹಾಯ್. ನೋಡ್ರಿ ಮಾಮ ತಳಕ್ ಮಾರಿ ಮಾಡಿ ಹಾಕಿ ಕೂತ್ಬಿಟ್ಟಾರ್ರಿ ಅವರು. ಸುಮ್ ಕೂತಾರ್ರಿ ಇವತ್ತ. ಅವ್ರ ಜೊತೆ ಲಾಗ್ ಸ್ಟಾರ್ಟ್ ಮಾಡ್ಬೇಕಂತೇಳಿ ನಾನು ಎಲ್ಲ ಕೆಲಸ ಆಗಿತ್ತು ರೀ. ನಾ ಎಲ್ಲ ಮ್ಯಾಲಿನ ಕೆಲಸ ಅದ ರೀ, ಅಡುಗೆ ಆಗೈತಿ. ಅದಕ್ಕೆ ಇವಾಗ ಲಾಗ್ ಸ್ಟಾರ್ಟ್ ಮಾಡತ್ತೀನಿ ನೋಡ್ರಿ.
ಸರಿ.
ಮಾಮ
ಹ್ಞೂ, ಹೇಳು ಹೇಳು.
ಸುಮ್ ಕೂತಿಯಲ್ಲ, ಏನ್ರಿ ಮಾತಾಡೋ ಜರ.
ಸುಮ್ಮನೆ ಇರಲಿ ಮರ, ನನಗೊಂದು ಕೆಲಸ ನಡ್ದು.
ಅವ್ರಿಗೆ ಕೆಲಸ ಹತ್ತತ್ರಿ, ಅದಕ್ಕೆ ಅವರು ಇದು ಮಾಡ್ಕೊತ ಕೂತಾರ.
ನಡ್ದು ಅದಕ್ಕೆ ನಡ್ದು.
ನಿಂದೊಂದು ಚಾನಲ್ ಅದ.
ಹ್ಞೂ.
ಪೇಡೆ ತಿಂದವಳು ಇವತ್ತ. ಯಾರು ಕೊಟ್ರಮ್ಮ ಪೇಡೆ?
ಪೇಡೆ ಮಾಲಕರು ಕೊಟ್ಟರು.
ಮಾಲಕರು ಕೊಟ್ರತ್ರಿ ಪೇಡೆ, ಅದು ತಿಂದ ನೋಡ್ರಿ ನಮ್ಮ ರಚ್ಚು. ನಿನ್ನೆ ಚಕ್ಲಿ ಕೊಟ್ಟಾರ್ರಿ, ಇವತ್ತ ಪೇಡೆ ತಂದು ಕೊಟ್ಟಾರ, ತಿಂದಳ್ರಿ ಇನ್ನ ಈಗಕಿ. ಹಾಂ ಹಾಕತಳಿ ನೋಡ್ರಿ. ನಮ್ಮ ರಚ್ಚು ಪ್ಯಾಂಟ್ ಉಟ್ಕೊಂಡಾಳ. ಏನಿದ್ರು ತೋರಿಸ್ತೇನೆ. ಪ್ಯಾಂಟ್ ಎಲ್ಲದ ನೋಡ್ರಿ ಇಲ್ಲಿ. ನಮ್ಮ ರಚ್ಚು ಪ್ಯಾಂಟ್ ಉಟ್ಕೊಂಡಾಳ್ರಿ ಆಕಿ. ನೋಡ್ರಿ ಹೊಸ ಅಂಗಿ ತಂದೀವಿ, ಅದು ಉಟ್ಕೊಂಡಾಳ. ಟೀ ಶರ್ಟ ಒಂದು ಹರಿದಿತ್ರಿ, ಇನ್ನೂ ಒಂದು ಚಲೋ ಅದ.
ನಂದು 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 ನಂದು
ಇದೊಂದು ಹಾಕೇನಿ, ಇನ್ನೊಂದು ಅದ ಹರಿಯತನ ಹಾಕ್ತೇನೆ ರೀ ಆಕಿಗೆ. ಏನು ನಿಂದು?
ನಂದು.
ಬರ್ರಿ ಇವತ್ತಿನ ವ್ಲಾಗ ಕಂಟಿನ್ಯೂ ಮಾಡೋಣ. ಅವರು ನೋಡ್ರಿ ಸುಮ್ಮ ಕೂತ್ಬಿಟ್ಟಾರ.
ಪ್ಯಾಂಟ್ ಬರೀ ನೀನು ಬರೀ ಬರೀ ನಿನ್ನ ಪ್ಯಾಂಟ.
ಅವ್ರ ಚಾನಲ್ ಯಾವ್ದತ್ತ ಅದೇನೋ ಮಾಡತ್ತಾರ್ರಿ ಅವರು. ಹ್ಞೂ.
ಮತ್ತು ಇದು ಹಳೇದ.
ಹ್ಞೂ, ಹಳೇದು ಹೊಸದು ಹಳೇದು.
ಇದು
ಬರ್ರಿ, ನಮ್ಮದು ಎಲ್ಲ ಕೆಲಸ ಅದ, ಹಾಗೆ ಎಲ್ಲ ಕೆಲಸ ಮಾಡಬೇಕು. ಕಸ ತುಡುಗ್ಬೇಕ್ರಿ ನಾನು, ಕಸ ಬಾಂಡ್ಯ ಬಟ್ಟಿ ಎಲ್ಲ ಮಾಡ್ಬೇಕ್ರಿ. ಬರ್ರಿ ಫ್ರೆಂಡ್ಸ, ನಮ್ಮ ಮನೆಗೆ ಊರದಿಂದ ಯಾರು ಬಂದಾರಂತ ತೋರಿಸ್ತೀನಿ ರೀ ನಿಮಗೆ. ಇಲ್ಲಿ ನೋಡ್ರಿ, ನಮ್ಮ ರಾಯಣ್ಣ ಬಂದಾನ್ರಿ ಊರಿಂದ.
ನಾನೇ ಬಂದಿತ್ತ, ನಾನೇ ಬಂದಿತ್ತ.
ಅವನಿಗೆ ಒಂದು ಸ್ವಲ್ಪ ಆರಾಮಿಲ್ರಿ, ಅದಕ್ಕೆ ಅವ್ರ ಪಪ್ಪ ಹೋಗಿ ಕರ್ಕೊಂಬಂದಾರ.
ಇದು ಎಲ್ಲ ಎಲ್ಲ
ಇವಾಗ ಹೋಮ್ವರ್ಕ್ ಮಾಡತ್ತಾನ್ರಿ. ಮತ್ತು ನಾಳೆಗೆ ದವಾಖಾನೆ ತೋರಿಸಿ ಮಾಡಿ ಕಳಿಸ್ಬೇಕ್ರಿ ಅವನೇನು.
ಇದು.
ರಾಯಣ್ಣ ಹಾಯ್ ಮಾಡು.
ಹಾಯ್.
ಕೆಮ್ಮ ನೆಗಡಿ ಬಂದದ್ರಿ ಒಂದು ಸ್ವಲ್ಪ. ಮಾರಿ ನೋಡಿ ಎಷ್ಟು ಹೊಡೆದದ.
ಮಮ್ಮಿ.
ವಾಸ್ಲೆಣ್ಣೆ ಹಚ್ಕೋಬೇಕಲ್ಲ, ಪೂರಾ ಮಾರಿ ಎಲ್ಲ ಹೊಡೆದದ ನೋಡ್ರಿ.
ವಾಸ್ಲಿನ್ ಇಲ್ಲ.
ಮತ್ತು ಅಲ್ಲಿಲ್ಲ,
ಅಲ್ಲವ.
ಮತ್ತು ಅಲ್ಲಿ ಹಚ್ಕೋಬೇಕಲ್ಲ. ಏನೇನು ಹಾಕೊಟ್ರ ಟೀಚರ್? ಓದ್ಲಾಕ ಬರ್ತಾವೇನಿಲ್ಲ? ಶಬ್ದಗಳು ಏನೇನು ಹಾಕ್ಯಾರ ತೆಗಿ. ಈಗ ಹರಿದಾಳ ನೋಡಿ ಎಲ್ಲ ನೀನು. ಮತ್ತೆ ಕುಡು ಕುಡು ಅಂತ ಕುಡು ಯಾವಾದ್ರೆ ಅಂಕ.
ಇದು ಕೊಡ್ತಾ.
ನೀವು ಸುಮ್ ಕುಂದ್ರದ, ನೀ ತಿನ್ನೋದು ಸುಮ್ ಕುಂದ್ರದು. ಇವನೇನು ಒಂದು ಸ್ವಲ್ಪ ಓದಿಸ್ತೀನಿ ರೀ ನಾನು.
ಇಲ್ಲ ಇಲ್ಲ ಇಲ್ಲ.
ಏನೇನು ಬರ್ತಾವೆ ಏನೇನಿಲ್ಲ ಅಂತೇಳಿ ನೋಡ್ತೀನಿ.
ಓದು ಓದು, ಯಾವ್ದಾದ್ರು ತೆಗಿ, ಶಬ್ದಗಳು ಹಾಕ್ಯಾರಲ್ಲ ಅವು ತೆಗಿ, ಅದ್ರಾಗ ಇಡು. ಇವಾಗ ನೋಡ್ರಿ ಫ್ರೆಂಡ್ಸ, ಅಡುಗೆ ಮಾಡತ್ತೀನಿ ರೀ. ಫಸ್ಟಿಗೆ ಲಾಗ್ ಸ್ಟಾರ್ಟ್ ಮಾಡೋದು ಆಗಲಿಲ್ಲ ರೀ ನನಗೆ. ರಾಯಣ್ಣ ಬಂದಿದ್ದಲ್ರಿ, ಫುಲ್ ಖುಷಿಯಾಗಿತ್ತು. ಯಾಕಂದ್ರೆ ಭಾಳ ದಿನದ ಮ್ಯಾಲೆ ಬಂದಿದ್ದ ಅವನು. ಆಮೇಲೆ ಅವನಿಗೂ ಹುಷಾರಿಲ್ಲ ಅಂತ ಅಲ್ಲಿ ಜಾಸ್ತಿ ಅವರು ಚಿಕನ ಅದು ಇದು ತರಲ್ಲಲ್ರಿ. ಅದಕ್ಕೆ ಅಲ್ಲಿ ಅಂದ್ರೆ ಮಠದ ಬಲ್ಲಿ ಇರ್ತಾರಲ್ರಿ ಮನೆಯವರು, ಅದಕ್ಕಲಾಗೆ ತರಂಗಿಲ್ಲ ರೀ ಅವರು. ಅದಕ್ಕೆ ಬಂದಾನ ಅಂಥೇಳಿ ಮಾಮನೂ ಒಂದು ಅರ್ಧ ಕೆಜಿ ಚಿಕನ್ ತಂದಿರ್ರಿ, ಚಿಕನ್ ಮಾಡ್ಕೊಡ್ಬೇಕಂತೇಳಿ. ಅವ್ರು ಮಾಡಂಗಿಲ್ಲ ರೀ, ನಾನೇ ಮಾಡ್ತೀನಿ. ಮತ್ತು ಮಾಡ್ಕೊಡ್ಬೇಕಂತೇಳಿ ನಾನು ಕಮೆಂಟ್ದಾಗತ್ತೀರಿ ಅವ್ರು ಮಾಡ್ತಾನೆ ಅಂತೇಳಿ. ಇಲ್ರಿ, ನಾನೇ ಮಾಡತ್ತೀನಿ. ಫಸ್ಟ್ ಎಣ್ಣೆ ಹಾಕ್ಯಾರ, ಎಣ್ಣೆಯಾಗ ಒಂದು ಸ್ವಲ್ಪ ಇದು ಹಾಕಿದ್ರಿ, ಕೊಬ್ಬರಿ ಚೀಟಿ, ಪುಡಿ ಕೊಬ್ಬರಿ ಇರ್ತದಲ್ರಿ, ಅದು ಹಾಕದ. ಹಾಕಿದ ಬಳಿಕ ಆಮೇಲೆ ಟಮಾಟಿ, ಆಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಕೊಂಡಿದ್ರಿ. ಅದೆಲ್ಲ ಮಿಕ್ಸರ್ಗೆ ಹಾಕ್ಬೇಕಂದಿದ್ದ. ಆಮೇಲೆ ಲೇಟ್ ಆತ ಬ್ಯಾಡ ಅಂದ್ರಿ, ಅದಕ್ಕಲಾಗೆ ಹಾಗೆ ಹಾಕ್ದ. ಅದೊಂದು ಸ್ವಲ್ಪ ಫ್ರೈ ಮಾಡ್ಕೊಂಡ್ಕೆರೆ ಆಮೇಲೆ ಒಂದಿಷ್ಟು ಬೆಳ್ಳುಳ್ಳಿ ಪೇಸ್ಟ್ ರೀ, ಬೆಳ್ಳುಳ್ಳಿ ಆಮೇಲೆ ಶುಂಠಿದ ಪೇಸ್ಟ್ ಇರ್ತದಲ್ರಿ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ರೀ ತಂದಿರ್ರಿ ಮಾಮ, ಅದೆಷ್ಟು ಹಾಕಿದ್ರಿ. ಹಾಕ್ಯಾರೆ ಇವಾಗೆಲ್ಲ ಚೆಂದಾಗಿ ಫ್ರೈ ಮಾಡತ್ತೀನಿ ನೋಡ್ರಿ. ನಿಕ್ಕ ಹಿಂಗೆ ಫುಲ್ ಕೆಂಪಗಾಗ್ಬೇಕ್ರಿ, ಆ ರೀತಿ ಫ್ರೈ ಮಾಡಬೇಕು. ಇಲ್ಲಿಕಂದ್ರೆ ಒಣಗಿ ಎಲ್ಲ ಇದು ಆಗ್ಬಿಡ್ತೈತ್ರಿ, ಜಲ್ದಿ ಹಳಸ್ತದ್ರಿ, ಉಳ್ಳಾಗಡ್ಡಿ ಹಾಕಿರ್ತೇವಲ್ರಿ. ಅದಕ್ಕೆ ಚೆನ್ನಾಗಿ ಫ್ರೈ ಮಾಡ್ಕೊಂಡೆ ಅಂದ್ರೆ ಚಂದ ಆಗ್ತದ್ರಿ. ಅದ್ರ ಕಲೆಗೆ ಚಂದಾಗಿ ಇವಾಗ ಫ್ರೈ ಮಾಡತ್ತೀನಿ ನೋಡ್ರಿ. ನೋಡ್ರಿ ಎಣ್ಣೆ ಹೆಂಗೆ ಕುದಿಯಾಗತ್ತದ ಕತ ಕತ ಅಂತೇಳಿ. ಅವ್ರು ಕರ್ಕೊಂಬರೋದು ಗೊತ್ತಿದ್ದಿತ್ತಿಲ್ಲ ರೀ ನನಗನು. ಆರಾಮಿಲ್ಲ ದವಾಖಾನೆ ತೋರಿಸಿ ಬಿಟ್ಟು ಬರ್ತೀನಿ ಅಂತ ಹೇಳಿರಿ ಅವರು. ಹಂಗೆ ತೊಗೊಂಡೇ ಬಂದಾರ ಸಂಗಾಟೆ. ಅದ್ರ ಕಲೆಗೆ ಯಾಕಿದ್ರೆ ಇರಲ್ಲ ಯಾಕಂತೇಳಿ ಕರ್ಕೊಂಬಂದಾರ್ರಿ. ನಾನು ಒಂದೆರಡು ದಿನ ನಿಂತು ಹೋತಾನ ಅಂತೇಳಿ ಇರ್ಲಾಕ್ ಬಿಡು ಅಂದ್ರಿ. ಮತ್ತು ಬಂದಿದ್ದಕ್ಕೆ ಒಂದೆರಡು ದಿನ ನಿಂತು ಹೋಗ್ಬೇಕಲ್ರಿ, ನಿತ್ರ ನಿತ್ತಂಗೆ ಆತದ್ರಿ. ಅದ್ರ ಕಲೆಗೆ ಇರ್ಲಿ ಬಿಡು ಅಂತ ಹೇಳ್ದೆ. ನೋಡ್ರಿ ಇವಾಗ ಅಷ್ಟೇ ಎಷ್ಟು ಚೆನ್ನಾಗಿ ಆಗ್ಯದ ಅಂತೇಳಿ, ಅಷ್ಟು ಕೆಂಪಗಾಗ್ಯದ ಅಂತೇಳಿ. ಇದು ಕೊಬ್ಬರಿ ಚೀಟಿ ಅಂತ್ರಿ ಎಣ್ಣೆಗೆ ಕರಗಿ ಬಿಟ್ಟದ್ರಿ, ಅಟ್ಟು ಇದಾಗ್ಬಿಟ್ಟೈತಿ. ಕೊಬ್ಬರಿನೂ ಅದ್ರಾಗ ಹಾಕ್ತೀನಲ್ರಿ. ಅಪ್ಟ ಕೊಬ್ಬರಿ ಇತ್ತಂದ್ರೆ ನಾನು ಮಿಕ್ಸರ್ಗೆ ಹಾಕ್ತಿದ್ರಿ, ಹುರಿದು ಮಿಕ್ಸರ್ಗೆ ಹಾಕ್ಯಾರೆ ಹಾಕ್ತಿದ್ದೆ. ಸಣ್ಣ ಪುಡಿ ಅದಲ್ರಿ, ಅದ್ರ ಕಲೆಗೆ ಹಾಕಿಂಗಿಲ್ಲ, ಹಾಕಿಲ್ಲ. ಆಮೇಲೆ ಕೊತ್ತಂಬರಿ ಹಿಟ್ಟು ಹೋಳಿಟ್ಟಿದ್ರಿ, ಕೊತ್ತಂಬರಿ ಇಷ್ಟು ಹಾಕ್ಲತ್ತಿ ನೋಡ್ರಿ. ನಿನ್ನೆ ತೊಗೊಂಬಂದಿದ್ದಾರೆ ಬಾಜಾರ್ದಾಗ ನಾವು, ಅದು ಎಷ್ಟು ಹಾಕ್ದೆ. ಹಾಕ್ಯಾರ ಇವಾಗ ಮಿಕ್ಸ್ ಮಾಡತ್ತೀನಿ. ಭಾಳ ದಿನ ಆಯ್ತು ರೀ ನಾವು ಚಿಕನ್ ಮಾಡಿದ್ದಿಲ್ಲ, ಅದ್ರಕಲಾಗ ಇವತ್ತು ಚಿಕನ್ ಮಾಡತ್ತೀವಿ ನೋಡ್ರಿ. ರಾಯಣ್ಣ ಬಂದ ಬಳಕ ಬಂದಾನ ಅಂತೇಳಿ. ರಾಯಣ್ಣ ಬಂದಿದ್ದಕ್ಕಂತ್ರು ನನಗಂತೂ ಫುಲ್ ಖುಷಿ ಐತ್ರಿ. ಯಾಕಂದ್ರೆ ನಮ್ಮ ರಾಧಿಕಾನು ಭಾಳ ಕೆಲಸ ಕೇಳಂಗಿಲ್ಲ ರೀ ನಂದು. ನಮ್ಮ ರಾಯಣ್ಣ ಒಂದೇ ಮಾತಿಗೆ ಏಳು ಅಂದ್ರೆ ಎದ್ದು ಬಿಡ್ತಾನೆ ರೀ ಅವ. ಒಂದು ಥೋಡೆ ನೀರು ಕೊಡಪ್ಪು ಅಂದ್ರೆ ನೀರು ತಂದು ಕೊಡ್ತಾನೆ ರೀ ಅವ, ಅಷ್ಟು ಇದು ಅನ್ರಿ. ಚಿಕನ್ ಹಾಕಿದ್ರಿ, ನಾನು ಚಿಕನ್ ಹಾಕಿದ್ದು ಇದು ವಿಡಿಯೋ ಆಲಿಲ್ಲ ರೀ, ಅದು ಆಲತ್ತದನ್ ಮಾಡ್ದೆ ಆಲಿಲ್ರ. ಅದಕ್ಕಲಾಗೆ ಇವಾಗ ತೋರ್ಸತ್ತೀನಿ ನೋಡ್ರಿ. ಹಾಕಿ ಎಲ್ಲ ಮಿಕ್ಸ್ ಮಾಡಿದ್ದ. ಅದಕ್ಕೆ ಒಂದು ಸ್ವಲ್ಪ ಇವಾಗ ನೀರು ಹಾಕ್ಲಾಗತ್ತೀನಿ ನೋಡ್ರಿ. ಅಷ್ಟೇ ಭಾಳ ಅಂದ್ರೆ ಭಾಳ ತಿಳಿ ಮಾಡಂಗಿಲ್ಲ ರೀ, ಒಂದು ಸ್ವಲ್ಪ ಗಟ್ಟಿ ನಮನ್ ಮಾಡ್ತೀನಿ. ನೀವೇ ನೋಡ್ರಿ ಎಷ್ಟು ಚೆನ್ನಾಗಿ ಆಗ್ತದೆ ಅಂತೇಳಿ. ನಾನು ಯಾವಾಗಲೂ ಮಾಡ್ತೀನಲ್ರಿ, ಅದೇ ರೀತಿ ಮಾಡತ್ತೀನಿ ರೀ. ಇದ್ರಾಗೇನು ಡಿಫ್ರೆಂಟ್ ಮಾಡತ್ತಿಲ್ಲ. ಸುಮ್ಮ ಹಾಗೆ ಮಾಡು, ಹೆಂಗೆ ಮಾಡ್ತೀವಲ್ರಿ ನಮ್ಮ ಹಳ್ಳಿ ಕಡೆ ನಾವು ಹಾಗೆ ಮಾಡ್ತೇವೆ ರೀ. ನಮ್ಗೆ ಥರ ಥರ ಅಂತೇಳಿ ಅಡುಗೆ ಮಾಡಕ್ಕೆ ಬರಲ್ಲ. ಬಂದ್ರು ಭೀ ನಾನು ಮಾಡಿ ತೋರಿಸ್ತಿದ್ರಿ, ಆದ್ರೆ ನಂಗೆ ಗೊತ್ತಿಲ್ಲ ರೀ ಅಷ್ಟು.
ಹೆಂಗೆ ಬರ್ತದ ಹಂಗೆ ಮಾಡತ್ತೀವಿ ರೀ, ನಮ್ಗೆ ಹೆಂಗೆ ಅಡುಗೆ ಮಾಡಕ್ಕೆ ಬರ್ತದೆ ಹಂಗೆ. ಇವಾಗ ಎಲ್ಲ ನೀರು ಹಾಕಿ ಮಾಡಿ ತಿರುವ್ಯಾಡಿ ಇಟ್ರಿ. ಇದಕ್ಕೆ ಇವಾಗ ಮ್ಯಾಲೆ ಒಂದು ಸ್ವಲ್ಪ ಮುಚ್ಚಿ ಇದಕ್ಕೆ ಇದು ಮಾಡ್ಬೇಕಲ್ರಿ, ನಾ ಮಸಾಲೆ ಖಾರ ಉಪ್ಪು ಎಲ್ಲ ಹಾಕಬೇಕು. ನಾ ಏನೂ ಹಾಕಿಂಗಿಲ್ಲ, ಒಂದು ಸ್ವಲ್ಪ ಕುದಿಬೇಕಲ್ರಿ, ಅದ್ರ ಕಲೆಗೆ ಕುದಿಲ್ಲ ಅಂತೇಳಿ ಬಿಟ್ಟ. ಕುದ್ದ ಬಳಿಕ ಒಂದು ಸ್ವಲ್ಪ ಮಸಾಲೆ ಚೀಟಿ ಹಾಕಿದ್ರಿ. ಮಸಾಲೆಗಳು ಸ್ವಲ್ಪ ಸ್ವಲ್ಪ ಹಾಕ್ಲಾಗತ್ತಿದ್ರಿ ನಾನು. ಜಾಸ್ತಿ ಆಯ್ತಂದ್ರೆ ಭಾಳ ಖಾರ ಹತ್ತದ್ರಿ, ಅದ್ರ ಕಾಲಾಗೆ ಸ್ವಲ್ಪ ಸ್ವಲ್ಪ ಚೀಟಿ ಅಂತ ತೆಗ್ದು ಹಾಕ್ಲಾಗತ್ತಿದ್ರಿ ನಾನು. ಅವರು ಹಿಂಗೆ 10 ರೂಪಾಯಿ ಪುಡಿ 5 ರೂಪಾಯಿ ಪುಡಿ ಇರ್ತಾವಲ್ರಿ, ಅವು ತೊಗೊಂಬರ್ತಾರೆ. ಗರಂ ಮಸಾಲ, ಆಮೇಲೆ ಚಿಕನ್ ಮಸಾಲ, ಆಮೇಲೆ ಇದು ರೀ ಅದೇನೋ ಅಂತಾರಲ್ರಿ, ಯಾವುದೋ ಮಸಾಲ ತಂದಿರಿ ಅವರು, ಗರ್ಕುಲ್ ಮಸಾಲ ತಂದಿರು, ಅದೆಲ್ಲ ಹಾಕ್ಲಾತಿದ್ರಿ ನಾನು. ನನಗೆ ಅಲ್ಲಕ್ಕೆ ಬರಲ್ಗೆದ್ರಿ ಅವೆಲ್ಲ ಮಸಾಲೆಗಳು ಯಾವ ತರಕೆ ಇಲ್ಲ ನನಗೆ. ಅವಾಗ ಮಾಡ್ತಿದ್ದೆ ತರಕ್ಕೆ ಬರ್ತೀವಿ ರೀ, ಈಗೇನು ಮಾಡಲ್ಗಿದ್ದೇವೆ ಜಾಸ್ತಿ ನಾವು. ಅದ್ರ ಕಲೆಗೆ ಜಾಸ್ತಿ ಚಿಕನ್ ತಿನ್ನಲ್ಗಿದ್ದೇವೆ ರೀ ನಾವು, ಅದಕ್ಕಾಗಿ ಕಮ್ಮಿ ಮಾಡಿದ್ದೇವೆ ರೀ ಚಿಕನ್ ಅದೆಲ್ಲ. ಇವಾಗ ಒಂದು ಸ್ವಲ್ಪ ಖಾರ ಹಾಕಿದ್ರಿ, ಚುಕ್ಕಳೆಲ್ಲ ತಿಂತಾವ ಅಂತೇಳಿ ನೋಡಿ ಹಾಕ್ದೆ. ಹಾಕ್ಯಾರ ಇವಾಗ ಮಿಕ್ಸ್ ಮಾಡತ್ತೀನಿ ನೋಡ್ರಿ ಎಲ್ಲ. ನಾ ಕಡಾಯ್ದಾಗ ಚಂದ ಆತತ್ರಿ, ಅದಕ್ಕಲ್ಲೇ ಕಡಾಯ್ದಾಗೆ ಮಾಡಂತಾರೆ ರೀ ಮಾಮಾನು ಜಾಸ್ತಿ. ಅವರು ಬೊಗಣೆಗತ್ತ ಮಾಡಿಸ್ಕೊಡಂಗಿಲ್ಲ ರೀ ನನಗೆ, ಅದಕ್ಕಲಾಗೆ ಕಡಾಯ್ದಾಗೆ ಮಾಡತ್ತೀನಿ. ಸಣ್ಣದಾತದ ಕಡಾಯಿ ಅಂದ್ರೂ ಯಾಕಿರ್ಲಕ್ಕ ಅದ್ರಾಗೆ ಮಾಡೋದು ಎಷ್ಟು ಆಗ್ತದೆ ಅಷ್ಟೇ ಮಾಡಂತ ಹೇಳಿದ್ರು, ಅದ್ರಾಗೆ ಮಾಡತ್ತೀನಿ ನೋಡ್ರಿ. ಇವಾಗೆಲ್ಲ ಮಿಕ್ಸ್ ಮಾಡತ್ತೀನಿ ಚಂದಾಗಿ ನೋಡ್ರಿ, ಎಷ್ಟು ಭಾರಿ ಕಾಣಕತ್ತದ ಅಂತೇಳಿ. ಇವಾಗೆ ಮಾಮ ಅನ್ನತ್ತೀರಿ ಹಿಂಗೆ ಯಾಕೆ ಕೊಡು ಊಟ ಮಾಡ್ತೀನಿ ಅನ್ನತ್ತೀರಿ ಅವರು. ಇನ್ನೂ ಎಲ್ಲ ಕುದಿಬೇಕಲ್ರಿ, ಖಾರ ಆತ ಜಸ್ಟ್ ಇನ್ನಾಗ ಹಾಕೀನಿ, ಎಲ್ಲ ಕುದಿಬೇಕಲ್ರಿ ಚಂದಾಗಿ ಅದು. ಚಂದ ಒಲೆ ಮೇಲೆ ಕತ ಕತ ಕುದೀತಂದ್ರೆ ಟೇಸ್ಟ್ ಬರ್ತೈತ್ರಿ ಒಣಗಿನೂ. ಇವಾಗಂತ್ರ ಎಲ್ಲ ಮಿಕ್ಸ್ ಮಾಡೀನಿ ರೀ ನೋಡ್ರಿ, ಎಷ್ಟು ಭಾರಿ ಕಾಣಕತ್ತದ ಅಂತೇಳಿ. ಬಾಯಿ ನೀರೇ ಬರ್ತಾವ್ರಿ <laughs> ಚಿಕನ್ ಒಣಗಿ ನೋಡತ್ರ. ಚಿಕನ್ ಅಂದರೆ ಎಲ್ಲರಿಗೂ ಇಷ್ಟನೇ ರೀ, ಆದ್ರೆ ಚಿಕನ್ ನೋಡತ್ರ ಒಣಗಿ ಚಂದ ಆಯ್ತಂದ್ರೆ ಬಾಯಿಗೆ ನೀರು ಬರ್ತಾವಲ್ರಿ. ಅದಕ್ಕೆ ಮಾಮನೂ ಹಾಗೆ ಹಾಕೊಡು ಅನ್ನತ್ತೀರಿ, ಟೇಸ್ಟ್ ಬರ್ತದೆ ಅಂತ ಹೇಳತ್ತಿರು. ರೆಡಿ ಆಯ್ತು ನೋಡ್ರಿ ಇವಾಗ ಚಿಕನ್ದು ಸಾರು. ಆಮೇಲೆ ಅಷ್ಟೇ ಸುಮ್ಮ ಭಾಳ ಅಂದ್ರೆ ಭಾಳ ಸಾರು ಮಾಡಿಲ್ಲ ರೀ, ಅಷ್ಟೇ ಮೀಡಿಯಮ್ದಾಗ ಅಷ್ಟೇ ಗಟ್ಟಿ ಮಾಡಿಬಿಟ್ಟೀನಿ ರೀ ನಾನು. ಅನ್ನದಾಗ ರೊಟ್ಟ್ಯಾಗ ಉಣ್ಣಾಕ ಕಡಕ್ ರೊಟ್ಟಿ ಇದ್ದು ರೀ, ಅದಕ್ಕೆ ಕಡಕ್ ರೊಟ್ಟ್ಯಾಗ ಉಣ್ತೀನಂತೆ ಅಂದರು. ಅದಕ್ಕೆ ಮಾಮಾಗ ನೋಡ್ರಿ ಹಾಕ್ಕೊಳತ್ತೀನಿ ನೋಡ್ರಿ, ಎಷ್ಟು ಟೇಸ್ಟ್ ಅಂತ್ರ ಭಾರಿ ಆಗ್ಯದ ರೀ. ನೀವೂ ಒಮ್ಮೆ ಟ್ರೈ ಮಾಡಿರಿ ಹಿಂಗೆ ಮನ್ಯಾಗ ಅಷ್ಟೇ ಉಳ್ಳಾಗಡ್ಡಿ ಅದು ಇದು ಹಾಕ್ಯಾರೆ. ನಾನು ಸಿಂಪಲ್ದಾಗ ಅಷ್ಟೇ ಗಡ್ಬಡ್ದಾಗ ಮಾಡೀನಿ ರೀ, ರಾಯಣ್ಣ ಬಂದಾನ ಅಂತೇಳಿ. ಅಂದ್ರೆ ಭೀ ಎಷ್ಟು ಚೆನ್ನಾಗಾಗೈತೆ ನೋಡ್ರಿ, ಎಷ್ಟು ಗಟ್ಟಿ ಆಗೈತಿ. ಮಾಮಾಗ ಇವಾಗ ಹಾಕ್ಕೊಟ್ರಿ. ಆಮೇಲೆ ಉಳ್ಳಾಗಡ್ಡಿ ಕಟ್ ಮಾಡಿ ಇಟ್ಟಿದ್ದಲ್ರಿ ಒಂದು ಥೋಡೆ, ಅದ್ರಾಗೆ ಒಂದು ಥೋಡೆ ತೊಗೊಂಡಿರ್ರಿ ಅವರು. ತೊಗೊಂಡ್ಕೆರೆ ಇವಾಗ ರೊಟ್ಟಿ ಕಟ್ಟಿ ರೊಟ್ಟಿ ನೋಡ್ರಿ ಕಡಕ್ ಅಂತೇಳಿ ಮುರಿದು ಕೊಟ್ಬಿಟ್ರಿ ಅವ್ರಿಗೆ ಕಟ್ಟಿ ರೊಟ್ಟಿ. ಚಂದ ಹತ್ತವ್ರಿ ಕಟ್ಟಿ ರೊಟ್ಟಿ. ಆಮೇಲೆ ಒಣಗ್ಯಾಗ ನಾನು ಇಷ್ಟು ಅನ್ನ ಹಾಕೊಂಡ್ರಿ, ಅನ್ನ ಸಾರು ಹಾಕೊಂಡ. ಜಾಸ್ತಿ ನಾನು ರೊಟ್ಟಿ ಉಣಂಗಿಲ್ಲ ರೀ. ಅದಕ್ಕೆ ಮಾಮ ಅಂದರು ಬರೇ ಅನ್ನನೇ ಉಣ್ತಿಯಲ್ಲ ರೊಟ್ಟಿ ಉಣು ಅಂತೇಳಿ ಬೈಯಾಗತ್ತೀರಿ ಅವರು. ಲೈಟ್ ಹಚ್ಕೊಂಡು ಅವರು ಊಟ ಮಾಡತ್ತೀರಿ. ಈ ಕಡೆ ಒಲೆ ಮೇಲೆ ಕೂತು ಊಟ ಮಾಡತ್ತೀವಲ್ರಿ, ಹುಳ ಆತ ಏನ್ರಿ ಬೀಳ್ತಾವ ಅಂತೇಳಿ, ಲೈಟ್ ಹುಳ ಬರ್ತಾವಲ್ರಿ ಹೊಲದಾಗ, ಅದಕ್ಕೆ ಬೀಳ್ತಾವಂತೇಳಿ ಬ್ಯಾಟ್ರಿ ಹಚ್ಕೊಂಡು ಊಟ ಮಾಡತ್ತಿರು ನೋಡ್ರಿ. ನಮ್ಮ ರಾಯಣ್ಣಾಗ ನೋಡಿ ಭಾಳ ಇದಾಲತ್ತಿದ್ರು ನನಗೆ, ಅವನಿಗೂ ಆರಾಮಿದ್ದಿದ್ದಿಲ್ಲ, ತೊಗೊಂಬಂದರು. ಬರ್ರಿ ಎಲ್ಲರೂ ಊಟ ಮಾಡೋಣಂತ ಅವರು ಎಲ್ಲರೂ ಊಟ ಮಾಡ್ತಾರೆ. ನಮ್ಮ ಸೋನ್ ನೋಡ್ರಿ ಕಾವಲು ಮಾಡತ್ತದ್ರಿ ನಮ್ಗೆಲ್ಲರಿಗೆ ಕೂತದಂಗೆ ನೋಡ್ರಿ. ಇವತ್ತಿನ ವ್ಲಾಗ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿರಿ. ಈ ವಿಡಿಯೋಕ್ಕೆ ಕಮೆಂಟ್ ಹಾಕೋದಂತ್ರ ಮರಿಬೇಡ್ರಿ. ವಿಡಿಯೋ ಹೆಂಗಾಗ್ಯದ ಅಂತೇಳಿ ಕಮೆಂಟ್ ಬಾಕ್ಸ್ದಾಗ ತಿಳಿಸ್ರಿ, ನಂಗೆ ಖುಷಿ ಆಗ್ತದೆ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್.